ನೀವು ಈ ದುರಹಂಕಾರದ ಜೊತೆಗೆ ದುರಾಡಳಿತ ಹೇಗಾಗಿದೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಅವರು ಪ್ರಕಟಿಸಿರ್ತಕ್ಕಂಥ ಪುಸ್ತಕದಲ್ಲೇನೇನೆ ಸಾಕಷ್ಟು ಸಮಸ್ಯೆಗಳನ್ನು ಎತ್ತಿದಂತೆ ಕನ್ನಡ ಸಂಸ್ಕೃತಿ ಇಲಾಖೆನವರು ಕೇಳಿದ್ದಾರೆ, ಸಹಕಾರ ಇಲಾಖೆನವರು ಕೇಳಿದ್ದಾರೆ, ಯಾಕೆ ಉತ್ತರ ಕೊಡ್ತಾ ಇಲ್ಲ? ಉತ್ತರ ಕೊಡಿ. ಈ ಎಲ್ಲ ಪ್ರಶ್ನೆಗಳು ಕೂಡ ಕನ್ನಡಿಗರ ಹಕ್ಕು. ಆ ದೃಷ್ಟಿಯಿಂದ ವಿಕೇಂದ್ರೀಕರಣ ತತ್ವದೊಳಗೆ ನಡೆದುಕೊಳ್ಬೇಕಾಗಿದ್ದಂಥ ಪರಿಷತ್ತನ್ನು ಕೇಂದ್ರೀಕೃತ ಅಧಿಕಾರ, ಸರ್ವಾಧಿಕಾರವನ್ನು ಕೊಡುವುದಕ್ಕೋಸ್ಕರವಾಗಿ ಮಾತೆತ್ತಿದರೆ ಎಲ್ಲರ ಬಾಯಿ ಮುಚ್ಚಿಸುವ, ನ್ಯಾಯಾಲಯದ ಕಟಕಟೆ ಹತ್ತಿಸುವ ಈ ಧೋರಣೆ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಲ್ಲ, ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಲ್ಲ. ದುರಾಡಳಿತಕ್ಕೆ, ದುರಹಂಕಾರಕ್ಕೆ, ಸರ್ವಾಧಿಕಾರಕ್ಕೆ ಸಂಬಂಧಿಸಿದ್ದು. ಇದನ್ನು ಖಂಡಿಸ್ತಾ ಇದ್ದೇವೆ ನಾವು. ಆ ಕಾರಣದಿಂದಲೇನೆ ಈ ಹೊತ್ತು ಮತ್ತೆ ಮತ್ತೆ ಕಾಲಾವಕಾಶ ಪಡ್ಕೊಳ್ತಿರ್ತಕ್ಕಂಥ ಈ ವ್ಯಕ್ತಿಯ ನಡವಳಿಕೆಯನ್ನು ಕಂಡೂ ಕೂಡ ಸರ್ಕಾರ ಸುಮ್ಮನಿರೋದಲ್ಲ. ಇಡೀ ಜನತೆಯ ಪರವಾಗಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ, ಒಂದು ಆಯೋಗವನ್ನು ರಚಿಸಿ ನಾವು ಎತ್ತಿರುವ ಎಲ್ಲ ಪ್ರಶ್ನೆಗಳಿಗೂ ಕೂಡ ಆಯೋಗದೊಳಗೆ ಪರಿಶೀಲನೆ ನಡೀಲಿ. ಆ ಪರಿಶೀಲನೆ ನಡೆದಂತೆ ಅದಕ್ಕೆ ಸಮಂಜಸವಾದ ಉತ್ತರಗಳು ಇದ್ದರೆ, ನ್ಯಾಯೋಚಿತವಾದ ಉತ್ತರಗಳು ಇದ್ದರೆ ಅವರು ಮುಂದುವರಿಯಲಿ. ನ್ಯಾಯೋಚಿತವಾದ ಉತ್ತರಗಳಿಲ್ಲ, ಅಕ್ರಮ ಇದೆ ಅಂತನ್ನೋದು ಸಾಬೀತಾದರೆ ಅಮಾನತ್ತುಗೊಳಿಸಿದ್ದ ವ್ಯಕ್ತಿಯನ್ನು ಹಾಗೆಯೇ ವಜಾಗೊಳಿಸಲಿ, ಹೊಸದಾಗಿ ಚುನಾವಣೆ ಮಾಡಲಿ. ಇದು ನಾವು ಸರ್ಕಾರಕ್ಕೆ ಬೇಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸರ್ಕಾರದಲ್ಲಿ ನಮ್ಮದು ಇನ್ನೊಂದು ಮನವಿ, ಯಾವ ಕಾರಣಕ್ಕೂ ಕೂಡ ಸಾಹಿತ್ಯ ಸಮ್ಮೇಳನಗಳನ್ನು, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳನ್ನು ಪಕ್ಷ ರಾಜಕಾರಣದ ಬೇಳೆ ಬೇಯಿಸಿಕೊಳ್ಳುವುದಕ್ಕೆ ಬಳಸ್ಕೊಳ್ಬೇಡಿ. ಯಾಕೆಂದರೆ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಆ ಕ್ಷೇತ್ರದ ಶಾಸಕನೇ ಆಗಲಿ, ಸಚಿವನೇ ಆಗಲಿ, ಯಾರೇ ಆಗಲಿ ಅಲ್ಲಿ ತಮ್ಮ ಪ್ರಚಾರದ ಬೇಳೆಗಾಗಿ ಅಷ್ಟು ವ್ಯಯಿಸುವುದು ಅದು ಅಕ್ಷಮ್ಯ. ಯಾಕೆ ಅಂತಂದರೆ ಸಾಹಿತ್ಯ ಸಮ್ಮೇಳನ ಅದು ಅರಿವಿನ ಸಮ್ಮೇಳನ, ಜಾಗೃತಿಯ ಸಮ್ಮೇಳನ, ಸಂಸ್ಕೃತಿಯ ಸಮ್ಮೇಳನ. ಆ ಕಾರಣದಿಂದಲೇನೆ ಮಿತವಾಗಿ ಖರ್ಚು ಮಾಡಿ ಆ ಹೆಚ್ಚಿನ ಖರ್ಚು ಏನಿದೆಯಲ್ಲ, 30-40 ಕೋಟಿ ಖರ್ಚು ಮಾಡ್ತಾ ಇರುವಂಥದ್ದು ನಮ್ಮ ಸರ್ಕಾರದ ಬಡ ಶಾಲೆಗಳು ಏನಾಗಿದ್ದಾವೆ, ಆ ಶಾಲೆಗಳ ಉದ್ಧಾರಕ್ಕೆ, ಶಾಲೆಗಳ ಮೂಲಭೂತ ಸೌಕರ್ಯಕ್ಕೆ ಆ ಹೆಚ್ಚಿನ ಹಣವನ್ನು ಬಳಸಿ ಕೇವಲ 5-6 ಕೋಟಿಗಳಲ್ಲಿ ನಡೆಸಬಹುದಾದಂಥ ಸಮ್ಮೇಳನಗಳನ್ನು 30-40 ಕೋಟಿಗಳಲ್ಲಿ ಅದ್ಧೂರಿಯಾಗಿ ದುಂದು ವೆಚ್ಚದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಅದು ಪ್ರಜಾಪ್ರಭುತ್ವ ವಿರೋಧಿ ಸಮ್ಮೇಳನವಾಗತ್ತೆಯೇ ಹೊರತು ಪ್ರಜಾಸತ್ತಾತ್ಮಕವಾದ ಸಾಹಿತ್ಯ ಸಮ್ಮೇಳನವಾಗೋದಿಲ್ಲ. ಈ ವಿವೇಕ ನಮ್ಮ ಸರ್ಕಾರಗಳಿಗೆ ಬರಲೇಬೇಕು ಎನ್ನುವ ಮಾತನ್ನು ಒಂದು ಹಕ್ಕೊತ್ತಾಯದ ರೀತಿಯೊಳಗೆ ನಿಮ್ಮೆಲ್ಲರೆದುರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇಂಥ ಈ ವೇದಿಕೆ ನಮ್ಮ ಆತ್ಮವಿಮರ್ಶೆಯ ವೇದಿಕೆಯಾದಷ್ಟೇ ಮಟ್ಟಿಗೆ ಬಹಳ ಮುಖ್ಯವಾಗಿ ಅಲ್ಲಿಗೆ ಹೋಗ್ತಕ್ಕಂಥ ಎಲ್ಲ ಜಿಲ್ಲಾಧ್ಯಕ್ಷರುಗಳ, ಎಲ್ಲ ತಾಲ್ಲೂಕಿನ ಪ್ರತಿನಿಧಿಗಳ, ಹೆಚ್ಚಿನದಾಗಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಆತ್ಮಾವಲೋಕನದ ಜಾಗೃತಿ ವೇದಿಕೆಯಾಗಬೇಕಿದು. ನಿಮಗೆ ಅಂತಃಸಾಕ್ಷಿ ಇದ್ದರೆ ನೀವು ಮಾಡಬೇಕಾದ ಕೆಲಸ ಯಾವುದು? ಈ ಹೊತ್ತು ಈ 3 ವರ್ಷದಲ್ಲಿ ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ, ನೆಲ, ಜಲ, ಭಾಷೆ ಮತ್ತು ನಮ್ಮ ರಾಜಕೀಯ ಶಿಸ್ತು ಅಶಿಸ್ತು ಇವುಗಳ ಕುರಿತ ರೀತಿಯೊಳಗೆ ಎಂದೂ ಕೂಡ ಸಾಕ್ಷಿ ಪ್ರಜ್ಞೆಯಾಗಿ ವರ್ತಿಸಿಲ್ಲ. ಯಾಕೆ ಅಂದರೆ ಸರ್ಕಾರದ ಹಂಗಿಗೆ ಒಳಗಾದಾಗ ಬಾಯಿ ಕಟ್ಟುತ್ತೆ. ಆ ದೃಷ್ಟಿಯಿಂದಲೇನೇ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ಗೌರವ ಅಲ್ಲ. ಯಾವುದು ಸಚಿವ ಸ್ಥಾನಮಾನ ಕೊಟ್ಟಿದ್ದನ್ನು ನೀವು ಗೌರವ ಅಂತ ತಗೊಂಡ್ರೆ ಗೌರವ ಅಲ್ಲ, ಅವ್ರ ಬಾಯಿ ಕಟ್ಟುತ್ತೆ. ಹಂಗಿಗೆ ಒಳಗಾಗಿದ್ದ ನಾನು ಅದನ್ನು ಉಳಿಸ್ಕೊಳ್ಬೇಕು, ಸರ್ಕಾರ ನನಗಿದನ್ನು ಕೊಟ್ಟೈತೆ, ಸ್ವಾಯತ್ತ ಶಕ್ತಿಯನ್ನು ಕಳೆದುಕೊಳ್ಳುವುದಕ್ಕೆ ಅದು ಹಂಗಿನ ಅನುಕೂಲತೆಯಾಗತ್ತೆಯೇ ಹೊರತು ಸ್ವಾಭಿಮಾನವನ್ನು, ಸಾಹಿತ್ಯ ಪರಿಷತ್ತಿನ ಆತ್ಮಗೌರವವನ್ನು ರಕ್ಷಿಸುವ ನೈತಿಕ ಕೆಚ್ಚಾಗಿ ಮಾತನಾಡೋದಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೇನೇ ಈ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಾಗ ಅದನ್ನು ವಾಪಸ್ ತೆಗೆದುಕೊಂಡಿದೆ. ಅದಕ್ಕಾಗಿ ಸರ್ಕಾರವನ್ನು ಅಭಿನಂದಿಸುತ್ತೇನೆ. ಅಲ್ಲಿ ಸ್ಥಾನವನ್ನು ಕಿತ್ತಾಕೋದ್ರ ಮುಖೇಣವಾಗಿ ಸರ್ಕಾರದ ಹೆಚ್ಚಿನದಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ವಾಯತ್ತತೆಯ ಘನತೆಯನ್ನು, ಮಾನವನ್ನು ಸರ್ಕಾರ ಕಾಪಾಡಿದೆ. ಆ ವ್ಯಕ್ತಿಯ ಮಾನವನ್ನಲ್ಲ, ಆ ಸಾಹಿತ್ಯ ಪರಿಷತ್ತಿನ ಘನತೆಯನ್ನು ಮುಕ್ಕಾಗದ ರೀತಿಯೊಳಗೆ ಕಾಪಾಡಿರೋದ್ರಿಂದಾಗಿ ಸರ್ಕಾರಕ್ಕೆ ಈ ಮುಖೇಣವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಇಂಥ ಹಂಗಿಗೆ ಒಳಗಾಗಿ ಅಧಿಕಾರದ ಸವಲತ್ತುಗಳನ್ನು ಪಡೆಯುವಂಥ ಆತ್ಮಹೀನ ನಡವಳಿಕೆಯನ್ನು ಬಿಡಬೇಕು. ಅಲ್ಲಿ ಅಧಿಕಾರಿಗಳಾಗಿ ಇದ್ದವರು ಹೋದರೆ ಆಗುವಂಥದ್ದು ಅನಾಹುತ ಇದೇನೇನೇನೆ. ಬ್ಯೂರೋಕ್ರಸಿ, ಆ ಬ್ಯೂರೋಕ್ರಸಿಯ ಬುದ್ಧಿ ಅಲ್ಲಿಯೂ ಕೂಡ ವ್ಯಕ್ತವಾಗ್ತಕ್ಕಂಥದ್ದಾಗುತ್ತೆ. ಸಾಹಿತ್ಯಿಕ ಮನಸ್ಸು ಅಲ್ಲಿ ನಡ್ಕೊಳ್ಳೋದಿಲ್ಲ. ಆ ಕಾರಣದಿಂದಲೇನೆ ಇಂಥ ಈ ಜಾಗೃತಿ ಸಮಾವೇಶಗಳು ಇಲ್ಲಿಗೆ ನಿಲ್ಲೋಲ್ಲ. ಯಾವ ಹೊತ್ತಿಗೆ ಸಾಹಿತ್ಯ ಪರಿಷತ್ತಿನ ಘನತೆ ಗೌರವಗಳಿಗೆ ಕುಂದು ಬರುತ್ತೋ ಆ ಎಲ್ಲ ಕಾಲಗಳಲ್ಲಿಯೂ ಕೂಡ, ಎಲ್ಲ ಕಾಲಘಟ್ಟಗಳಲ್ಲಿಯೂ ಕೂಡ ಇಡೀ ರಾಜ್ಯದ ಜನತೆ ಎಚ್ಚೇಳ್ತಾರೆ, ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾರೆ. ಸಾಹಿತ್ಯ ಪರಿಷತ್ತಿನ ಸೇವಾ ಧರ್ಮವನ್ನು ಉಳಿಸಿಕೊಳ್ಳದ ದುರಹಂಕಾರಿಗಳಿಗೂ ಕೂಡ ಉತ್ತರ ಕೊಡ್ತಾರೆ. ಇದನ್ನು ಯಶಸ್ವಿಯಾಗಿ ಉದ್ಘಾಟಿಸುವುದರ ಮುಖೇನವಾಗಿ ನಿಮ್ಮೆಲ್ಲರ ಆಶಯಗಳಿಗೆ ನಾನು ನನ್ನ ಸ್ಪಂದಿಸಿದ ರೀತಿಯೊಳಗೆ ಈ ಕೆಲವು ನುಡಿಗಳನ್ನು ಹಂಚಿಕೊಂಡಿದ್ದೇನೆ. ನಿಮ್ಮೆಲ್ಲರಿಗೂ ನನ್ನ ಗೌರವಪೂರ್ವಕವಾದ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೇನೆ. ಶರಣು ಶರಣ.